100 ರೂಪಾಯಿಗೆ ರಾಜ್ಯದ ಮಾನ ಹರಾಜ್ ಹಾಕಿದ RTO suspend. BTV big impact. ಮಹಿಳಾ RTO ಅಧಿಕಾರಿ ಸಸ್ಪೆಂಡ್. ಮಂಡ್ಯದ ಭ್ರಷ್ಟ ಮಹಿಳಾ RTO ಅಧಿಕಾರಿ ವಾಣಿಶ್ರೀ ಅಮಾನತು. ಬಿಟಿವಿ ವರದಿಗೆ ಎಚ್ಚೆತ್ತ ರಾಜ್ಯ ಸರ್ಕಾರ ಮತ್ತು ಸಾರಿಗೆ ಸಚಿವರು. ಹಾಡುಹಗಲೇ ರಸ್ತೆಯಲ್ಲೇ ಲಂಚ ಪಡೆದಿದ್ದ RTO ಅಧಿಕಾರಿ ವಾಣಿಶ್ರೀ ಪಾಂಡವಪುರದ ಬಳಿ ಹೊರ ರಾಜ್ಯದ ವಾಹನಗಳ ಅಡ್ಡಗಟ್ಟಿ ಲೂಟಿ ಮಾಡಿದ್ದಾರೆ. ಬಿಟಿವಿ ವರದಿ ಬೆನ್ನಲ್ಲೇ ಶಿಸ್ತು ಕ್ರಮಕ್ಕೆ ಸಚಿವ ರಾಮಲಿಂಗಾರೆಡ್ಡಿ ಸೂಚನೆ. ವಾಣಿಶ್ರೀಯನ್ನ ಸೇವೆಯಿಂದ ಅಮಾನತು ಮಾಡಿ ಆಯುಕ್ತರ ಆದೇಶ. ರಸ್ತೆಯಲ್ಲೇ ತಮಿಳುನಾಡಿನ ಲಾರಿಗಳಿಂದ ವಸೂಲಿ ಮಾಡ್ತಿದ್ದ ವಾಣಿಶ್ರೀ, ಚಾಲಕರ ಬಳಿ 100-200 ರೂಪಾಯಿ ವಸೂಲಿಯನ್ನ ಮಾಡ್ತಿದ್ದ RTO ಅಧಿಕಾರಿ ವಾಣಿಶ್ರೀ. ಇಲಾಖೆಯ ವಿಚಾರಣೆ ಕಾಯ್ದಿರಿಸಿ ಸೇವೆಯಿಂದ ವಾಣಿಶ್ರೀ ಅಮಾನತು. ಭ್ರಷ್ಟ ಅಧಿಕಾರಿ ಸಸ್ಪೆಂಡ್ ಮಾಡಿ ಮಂಡ್ಯದಿಂದ ಧಾರವಾಡಕ್ಕೆ ವರ್ಗಾವಣೆ ಮಾಡಿದ್ದಾರೆ. RTO ಅಧಿಕಾರಿ ವಾಣಿಶ್ರೀ ಲಂಚಾವತಾರದ ಬಗ್ಗೆ ವರದಿ ಮಾಡಿದ್ದ BTV ಬಿಗ್ ಇಂಪ್ಯಾಕ್ಟ್. 100 ರೂಪಾಯಿಗೆ ರಾಜ್ಯದ ಮಾನ ಹರಾಜು ಹಾಕಿರುವಂತಹ RTO ಈಗ ಸಸ್ಪೆಂಡ್ ಆಗಿದ್ದಾರೆ. ಮಹಿಳಾ RTO ಅಧಿಕಾರಿ ಸಸ್ಪೆಂಡ್ ಆಗಿದ್ದಾರೆ. ಮಂಡ್ಯದ ಭ್ರಷ್ಟ ಮಹಿಳಾ RTO ಅಧಿಕಾರಿ ವಾಣಿಶ್ರೀ ಈಗ ಅಮಾನತು ಆಗಿದ್ದಾರೆ. ಅಂದ್ರೆ ಬಿಟಿವಿ ವರದಿಗೆ ಎಚ್ಚೆತ್ತು ರಾಜ್ಯ ಸರ್ಕಾರ ಮತ್ತು ಸಾರಿಗೆ ಸಚಿವರು ಆಕೆಯನ್ನ ಅಮಾನತು ಮಾಡಿದ್ದಾರೆ. ಹಾಡು ಹಗಲೇ ರಸ್ತೆಯಲ್ಲೇ ಲಂಚವನ್ನ ಕೇಳ್ತಾ ಇದ್ರು ಇದೇ RTO ಅಧಿಕಾರಿ ವಾಣಿಶ್ರೀ. ನೀವು ಗಮನಿಸ್ತಾ ಇರ್ಬೋದು, ಒಂದು ಕಡೆ ನಾವು ಫೋಟೋ ತೋರಿಸ್ತಾ ಇದೀವಲ್ಲ, ಈಕೆನೆ ವಾಣಿಶ್ರೀ RTO ಅಧಿಕಾರಿ. ಪಾಂಡವಪುರದ ಬಳಿ ಹೊರರಾಜ್ಯದ ವಾಹನಗಳನ್ನ ಅಡ್ಡಗಟ್ಟಿ ಲೂಟಿಯನ್ನ ಮಾಡ್ತಾ ಇದ್ರು ಈಕೆ. ಬಿಟಿವಿ ವರದಿ ಬೆನ್ನಲ್ಲೇ ಶಿಸ್ತು ಕ್ರಮಕ್ಕೆ ಸಚಿವ ರಾಮಲಿಂಗಾರೆಡ್ಡಿ ಸೂಚನೆಯನ್ನ ಸಹ ಕೊಟ್ಟಿದ್ದಾರೆ. ವಾಣಿಶ್ರೀಯನ್ನ ಸೇವೆಯಿಂದ ಅಮಾನತು ಮಾಡಿ ಅಂತ ಆಯುಕ್ತರಿಗೆ ಆದೇಶವನ್ನ ಹೊರಡಿಸಿದ್ದಾರೆ. ರಸ್ತೆಯಲ್ಲೇ ತಮಿಳುನಾಡಿನ ಲಾರಿಗಳಿಂದ ಈಕೆ ವಸೂಲಿಯನ್ನ ಮಾಡ್ತಾ ಇದ್ರು. ಚಾಲಕರ ಬಳಿ 100 ರೂಪಾಯಿ 200 ರೂಪಾಯಿ ವಸೂಲಿಯನ್ನ ಮಾಡ್ತಾ ಇದ್ರು ಇದೇ RTO ಅಧಿಕಾರಿ ವಾಣಿಶ್ರೀ. ಇಲಾಖೆಯಿಂದ ಅಂದ್ರೆ ಇಲಾಖೆಯ ವಿಚಾರಣೆ ಕಾಯ್ದಿರಿಸಿ ಸೇವೆಯಿಂದ ವಾಣಿಶ್ರೀಯನ್ನ ಈಗ ಅಮಾನತು ಮಾಡಿದ್ದಾರೆ. ಭ್ರಷ್ಟ ಅಧಿಕಾರಿ ಸಸ್ಪೆಂಡ್ ಮಾಡಿ ಮಂಡ್ಯದಿಂದ ಧಾರವಾಡಕ್ಕೆ ವರ್ಗಾವಣೆಯನ್ನ ಮಾಡಿದ್ದಾರೆ. RTO ಅಧಿಕಾರಿ ವಾಣಿಶ್ರೀ ಲಂಚಾವತಾರದ ಬಗ್ಗೆ ಬಿಟಿವಿ ವರದಿ ಮಾಡಿತ್ತು. ಈಗ BTV ಬಿಗ್ ಇಂಪ್ಯಾಕ್ಟ್, ಈಕೆ ಸಸ್ಪೆಂಡ್ ಆಗಿದ್ದಾರೆ. ಮಂಡ್ಯದಿಂದ ಧಾರವಾಡಕ್ಕೆ ವರ್ಗಾವಣೆ ಮಾಡಿದ್ದಾರೆ ಈಕೆಯನ್ನ. ಬರೀ 100 ರೂಪಾಯಿ 200 ರೂಪಾಯಿ ಲಂಚವನ್ನ ಕೇಳ್ತಾ ಇದ್ರು. ಅದು ಹೊರ ರಾಜ್ಯದ ವಾಹನಗಳನ್ನ ಅಡ್ಡಗಟ್ಟಿ ಲಂಚವನ್ನ ಕೇಳ್ತಾ ಇದ್ರು. 100 ರೂಪಾಯಿ 200 ರೂಪಾಯಿಗೆ ಈಕೆ ಈಗ ಅಮಾನತು ಆಗಿದ್ದಾರೆ. ಭ್ರಷ್ಟ ಅಂದ್ರೆ 100 ರೂಪಾಯಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ ಈಕೆ, ತನ್ನ ಲಂಚಾವತಾರವನ್ನ ತೋರಿಸಿದ್ದಾರೆ.
ದುಡ್ಡು ಇಸ್ಕೊತಾ ಇಲ್ಲ, ಗಾಡಿನ ಕಳ್ಬಿಟ್ಟು ಅವ್ನ್ ದುಡ್ಡು ತರಕ್ ಅವ್ನ್ ದುಡ್ಡು ಗಾಡಿ ಬಸ್ಸಿಯಲ್ಲಿ ಬಡಿತಾ ಇದೀವಲ್ಲ, ಬನ್ನಿ, ಬೆಳಗ್ಗೆಯಿಂದ ಬರೆದು ನೋಡ್ತಾರೆ.
ಏನ್ ಗಾಡಿ ಗಾಡಿ ಅಂತ ನಿಲ್ಸಿದ್ದೀರಿ ಹೇಳಿ ಆಯ್ತು. ಎಲ್ಲಿ ಬರ್ದಿದ್ದೀರಾ? ಏ ಬಾಪಲ್ಲಿ ವಾ ವಾ ಹಿಂಗೆ
ಬಣ್ಣ ಇಲ್ಲಿ ಬನ್ನಿ, ಬರೀಲಿ ಅವರು.
ಯಾವಳ ಕೊಟ್ಟೆ, ಯಾವಳ ಕೊಡ್ಕ್ರೆ? ಸೊಲ್ಲು ಸೊಲ್ಲು ಧೈರ್ಯ ಸೊಲ್ಲು ನಾ ಇರ್ಕ ಯಾವಳ ಕೊಡ್ಕ್ರೆ? ಪಿನ್ ಟು ಪಿನ್ ಇಲ್ಲ.